ಆತ್ಮೀಯ ವೀಕ್ಷಕರೇ, welcome to Aradhya's TV. ನಾನು ನಿಮ್ಮ ಸುನೀಲಾರಾಧ್ಯ. ಪ್ರಿಯ ವೀಕ್ಷಕರೇ, ಇದೊಂದು ವಿಚಾರ ತಮ್ಮೊಂದಿಗೆಲ್ಲ ಹಂಚಿಕೊಳ್ತಾ ಇರೋದು ಬಹಳ ಖುಷಿ ಅನ್ನಿಸ್ತಿದೆ. ಚಿಕ್ಕಬಳ್ಳಾಪುರದವನಾಗಿ ನನ್ನ ಜಿಲ್ಲೆ ಯಾವುದೇ ಸಾಧನೆ ಮಾಡಿದರೂ ಅದು ನನಗೆ ಹೆಮ್ಮೆ ಮತ್ತು ಸಂತೋಷ. ಏನಪ್ಪ ಅಂತ ಖುಷಿ ಪಡುವಂತಹ ಸಾಧನೆ ಈಗ ಮಾಡಿರೋದು ನಮ್ಮ ಜಿಲ್ಲೆ ಅಂತೀರಾ? ಎಸ್ ಬಂಧುಗಳೇ, ನಮ್ಮ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ 2025-26ನೇ ಸಾಲಿನಲ್ಲಿ ಮಹತ್ತರವಾದ ಸಾಧನೆಯೊಂದನ್ನು ಮಾಡಿದೆ. ಅದೇನೆಂದರೆ, 2025-26ರಲ್ಲಿ ಕೊಡಲಾಗಿದ್ದಂತಹ 29 ಕೋಟಿ ಕಂದಾಯ ವಸೂಲಿ, ಅಂದರೆ ಟ್ಯಾಕ್ಸ್ ಕಲೆಕ್ಷನ್ನಿನ ಗುರಿಯನ್ನು 70% ಭಾಗ ರೀಚ್ ಆಗುವ ಮುಖಾಂತರ ಟ್ಯಾಕ್ಸ್ ಕಲೆಕ್ಷನ್ನಿನಲ್ಲಿ ಇಡೀ ರಾಜ್ಯಕ್ಕೆ ನಂಬರ್ 1 ಸ್ಥಾನ ಪಡೆದಿದೆ ನಮ್ಮ ಜಿಲ್ಲೆ. ಸದ್ಯ ಈಗಿನವರೆಗೂ ಒಟ್ಟಾರೆ 26 ಕೋಟಿ ಆಸ್ತಿ ತೆರಿಗೆ ಸಂಗ್ರಹ ಮಾಡಲಾಗಿದೆ. ಸದ್ಯಕ್ಕೆ ರಾಜ್ಯದ ರಾಯಚೂರು ಜಿಲ್ಲೆ ನಮ್ಮ ಜಿಲ್ಲೆಗಿಂತ ಅಲ್ಪ ಮಟ್ಟದ, ಅಂದರೆ 0.35%ನಷ್ಟು ಮುಂದಿದೆ ಎಂಬ ಮಾಹಿತಿ ಇದೆ. ಬರುವ 3 ತಿಂಗಳಲ್ಲಿ ನೀಡಲಾಗಿರುವ ಗುರಿ ಖಂಡಿತವಾಗಲೂ ತಲುಪುತ್ತೇವೆ ಎಂಬುದು ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಖಾತ್ರಿಯಾದ ಮಾತಾಗಿದೆ. ಚಿಕ್ಕಬಳ್ಳಾಪುರದ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಪ್ರಸ್ತುತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ, ಇಲಾಖೆಯ ಎಲ್ಲೆಡೆ ಜೆಂಟಲ್ಮೆನ್ ಎಂದೇ ಖ್ಯಾತಿ ಪಡೆದ ಸ್ಟ್ರಿಕ್ಟ್ ಅಂಡ್ ಸ್ಟ್ರೈಟ್ ಆಫೀಸರ್ ಆದಂತಹ ಶ್ರೀಯುತ ನವೀನ್ ಭಟ್ IAS ರವರು ಈ ವಿಚಾರದ ಕುರಿತು ನಮ್ಮ ಚಾನಲ್ನೊಂದಿಗೆ ತಮ್ಮ ಪ್ರತಿಕ್ರಿಯೆ ನೀಡಿದ್ದು ಹೀಗೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಸರಾಸರಿ ಎಲ್ಲ ಗ್ರಾಮ ಪಂಚಾಯತಿಗಳು ಒಗ್ಗೂಡಿದಾಗ ಒಂದು ಕರೆಂಟ್ ಟ್ಯಾಕ್ಸ್ ಡಿಮಾಂಡ್ 28 ಕೋಟಿ ಚಿಲ್ಲರೆ ಟ್ಯಾಕ್ಸ್ ಡಿಮಾಂಡ್ ಬರುತ್ತೆ. ಇಲ್ಲಿವರೆಗೆ ನಾವು ಆಗಲೇ 26 ಕೋಟಿ 30 ಲಕ್ಷ ಚಿಲ್ಲರೆಯನ್ನು ಟ್ಯಾಕ್ಸ್ ಕಲೆಕ್ಷನ್ ಮಾಡಲಾಗಿದೆ. ಆಲ್ಮೋಸ್ಟ್ 94.15% ಅಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀವಿ. ಇಡೀ ರಾಜ್ಯದಲ್ಲಿ ಕಂಪೇರ್ ಮಾಡಿದಾಗ ರಾಯಚೂರು ಒಂದು 94.5%, ಒಂದು 0.35%ಕ್ಕಿಂತ ಜಾಸ್ತಿ ಇದೆ ಹೊರತುಪಡಿಸಿದರೆ ನಾವು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದೀವಿ. ಇದನ್ನು ಪ್ರತಿ ಪಂಚಾಯತಿಯಲ್ಲಿ ಎಲ್ಲ ನಮ್ಮ ಬಿಲ್ ಕಲೆಕ್ಟರ್ಗಳು, PDOದವರು, ಎಲ್ಲ ಗ್ರಾಮ ಪಂಚಾಯತಿ ಸ್ಟಾಫ್ ಅವರು ಒಟ್ಟುಗೂಡಿ ಮಾಡಿರೋ ಪ್ರಯತ್ನದ ಫಲ ಇದು. ಇದನ್ನು ನಾವು ಈ ಟೈಮು ಎಲ್ಲ ಪಂಚಾಯತಿಗಳಿಗೆ POS ಮೆಷಿನ್ಗಳನ್ನ ಕೊಟ್ಟಿದ್ದೀವಿ. ಅದರ ಮೂಲಕ ಅವರು ಕ್ಯಾಶ್ಲೆಸ್ ಡೈರೆಕ್ಟ್ಲಿ ಪೇಮೆಂಟನ್ನು ಮಾಡ್ಬೋದು. ಇದರಿಂದ ಒಂದು ನಾವು ಬೆನಿಫಿಟ್ ಸಿಕ್ಕು ನಾವು ಟ್ಯಾಕ್ಸ್ ಕಲೆಕ್ಷನ್ನ ಚೆನ್ನಾಗಿ ಮಾಡೋದಕ್ಕೆ ಒಂದು ಕಾರಣ ಆಗಿದೆ. ಇದಲ್ಲದೆ ನಾವು ನಮ್ಮ PDOಗಳಿಗೆ ತಾಲೂಕು ಮಟ್ಟದಲ್ಲಿ ಸತತವಾಗಿ ರಿವ್ಯೂ ಮಾಡ್ತಾ ಈ ಥರ ಒಳ್ಳೆಯ ಟ್ಯಾಕ್ಸ್ ಕಲೆಕ್ಷನ್ ಮಾಡಲಿಕ್ಕೆ ಇದು ಅತ್ಯುನ್ನತ ಸಾಧನೆ ಆಗಿದೆ. ಇದರಿಂದ ಪಂಚಾಯತಿಯವರು ಅವರ ಸ್ವಂತ ಸಂಪನ್ಮೂಲದಿಂದ ಅವರ ಪಂಚಾಯತಿ ಬಲವರ್ಧನೆಯನ್ನು ಮಾಡ್ಕೊಳ್ಬೋದು. ಇದನ್ನು ವಾರ್ಷಿಕವಾಗಿ ಒಂದ್ಸಲ ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಬೇಕಾಗತ್ತೆ. ಅವರವರ ಲ್ಯಾಂಡ್ ಡೀಟೇಲ್ಸ್ ಮೇಲೆ, ಅವರ ಪ್ರಾಪರ್ಟಿ ಡೀಟೇಲ್ಸ್ ಮೇಲೆ ನಾವು ಮೆಷರ್ ಮಾಡ್ಕೊಂಡು ಟ್ಯಾಕ್ಸನ್ನು ನಾವು ಡಿಫೈನ್ ಮಾಡ್ತೀವಿ.
ಇದನ್ನು ಪಂಚಾಯತಿಯವರು ಪ್ರತಿ ಟೈಮಲ್ಲಿ ಅವರು ಒಂದು ಎಲ್ಲಿಗೆ ಫೀಲ್ಡ್ ವಿಸಿಟ್ ಹೋದಾಗ ಆ ಸರ್ಕಲ್ನ ಪಂಚಾಯತಲ್ಲಿರುವ ಸರ್ಕಲ್ನಲ್ಲಿ ಟ್ಯಾಕ್ಸ್ ಕಲೆಕ್ಷನ್ನ 100% ಮಾಡೋದಕ್ಕೆ ಅವರು ಎಫರ್ಟ್ ಹಾಕ್ತಾರೆ. ಸೊ ಈ ನಿಟ್ಟಿನಲ್ಲಿ ಮಲ್ಟಿಪಲ್ ರಿವ್ಯೂಸ್ ನಾವು ಮಾಡಿದ್ದೀವಿ. ಅದಲ್ಲದೆ ಇವಾಗ ಒಂದು ಟ್ಯಾಕ್ಸ್ ಅಭಿಯಾನ, ಟ್ಯಾಕ್ಸ್ ಕ್ಯಾಂಪೇನ್ ಅಭಿಯಾನ ಮಾಡ್ತಾ ಇದ್ದೀವಿ ನಾವು, 15 ದಿನಗಳ ಅಭಿಯಾನದ. ಇದರಲ್ಲಿ ಅತ್ಯಂತ ಹೆಚ್ಚು ಎಫರ್ಟ್ ಹಾಕ್ಬಿಟ್ಟು ಯಾರು ಟ್ಯಾಕ್ಸ್ ಜಾಸ್ತಿ ಕಲೆಕ್ಟ್ ಮಾಡ್ತಾರೆ ಅಂತ ಪಂಚಾಯತಿಗಳಿಗೆ ನಾವು ಸನ್ಮಾನ ಕೂಡ ಮಾಡಬೇಕಂತ ನಾವು ಅಂದ್ಕೊಂಡಿದ್ವಿ. ಈ ತಿಂಗಳ 31ರ ಒಳಗಡೆ ಯಾರು ಚೆನ್ನಾಗಿ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತೀವಿ ಅವ್ರನ್ನ ನಾವು ಒಂದು ಅವರ ಎಫರ್ಟನ್ನು ನಾವು ಕಮೆಂಡಬಲ್ ಆಗಿ ರೆಕಗ್ನೈಸ್ ಮಾಡ್ತೀವಿ. ಇದಕ್ಕೆ ಪ್ರತಿ ವರ್ಷದಂತೆ ಈ ವರ್ಷದಲ್ಲೂ ಮೊದಲ ಟ್ರೈಮಿಸ್ಟರ್ ಅಂದರೆ ಏಪ್ರಿಲ್, ಮೇ, ಜೂನ್, ಅದರಲ್ಲಿ ಸ್ಪೆಷಲಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಯಾರು ಟ್ಯಾಕ್ಸ್ ಕಟ್ಟೋದಾಗಿದ್ದರೆ ಅವರಿಗೆ ಒಂದು ರಿಬೇಟ್ ಕೊಡೋ ಥರದೊಂದು ಪ್ರತೀತಿ ಇತ್ತು. ಆದರೆ ಆ ಸಮಯದಲ್ಲಿ ಜಾಸ್ತಿ ನಮ್ಮ ಕಡೆಯಿಂದ ಎಫರ್ಟ್ ಆಗಿರಲಿಲ್ಲ, ಪ್ಲಸ್ ಅದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ ಟ್ಯಾಕ್ಸ್ ಕಲೆಕ್ಷನ್ ನಿರೀಕ್ಷಿತ ಗುಣಮಟ್ಟ ಇರಲಿಲ್ಲ. ಅದಕ್ಕೆ ಈ ವರ್ಷ ನಾವು ಈಗ 94% ಏನು ಮಾಡಿದ್ದೀವಿ. ಮುಂದಿನ ವರ್ಷ ನಾವು ಏಪ್ರಿಲ್ ಸ್ಟಾರ್ಟ್ ಆಗ್ತಿದ್ದಾಗೇ ನಮ್ಮ ಮೆಜಾರಿಟಿ ಅರೌಂಡ್ 75% ಅಷ್ಟು ನಾವು ಮೊದಲ 2 ತಿಂಗಳಲ್ಲೇ ಕಲೆಕ್ಟ್ ಮಾಡಬೇಕಾಗಿ ನಾವು ಎಫರ್ಟನ್ನು ಹಾಕಬೇಕಂತ ಇಟ್ಕೊಂಡಿದ್ವಿ.
ಇದೇ ಸಮಯದಲ್ಲಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ತಾವು ರೂಪಿಸಿರುವ ಹಲವಾರು ವಿಚಾರಗಳನ್ನು ನಮ್ಮ ಮುಂದಿಟ್ಟರು ಮಾನ್ಯ CEO ಸಾಹೇಬರು. ತಮ್ಮ ಆಸನಕ್ಕೆ ಅಂಟಿಕೊಂಡು ಕೂರದೆ ಜಿಲ್ಲೆಯ ಅಭಿವೃದ್ಧಿಗೆ ಪಣ ತೊಟ್ಟು ಜಿಲ್ಲಾದ್ಯಂತ ಅವಿರತವಾಗಿ ಸುತ್ತಾಡುತ್ತಿರುವ ತಮಗೆ ನಮ್ಮ ಜಿಲ್ಲೆಯ ಜನತೆಯ ಪರವಾಗಿ ಕೃತಜ್ಞತೆಗಳನ್ನು ತಿಳಿಸಲೇಬೇಕು ಸರ್. ಬದ್ಧತೆಗೆ ಒತ್ತು ನೀಡುವ ತಮ್ಮ ಇಚ್ಛಾಶಕ್ತಿಗೆ ಭಗವಂತ ಇನ್ನಷ್ಟು ಶಕ್ತಿ ನೀಡಲಿ ಅಂತ ಬೇಡಿಕೊಳ್ತೀವಿ. ತಮ್ಮ ಬಿಡುವಿಲ್ಲದ ಕೆಲಸಗಳ ಮಧ್ಯೆಯೂ ನಮಗೊಂದಿಷ್ಟು ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟಂತಹ ತಮಗೆ ನಮ್ಮ ಚಾನಲ್ನ ಕಡೆಯಿಂದ ಮತ್ತು ನಮ್ಮ ಎಲ್ಲ ವೀಕ್ಷಕರ ಕಡೆಯಿಂದ ಕೃತಜ್ಞತಾಪೂರ್ವಕ ಧನ್ಯವಾದಗಳು. ವಂದನೆಗಳೊಂದಿಗೆ ಸುನೀಲಾರಾಧ್ಯ.